ಏ ಹಾಯ್ ಕರ್ನಾಟಕ, ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು ಚನ್ನಗಿರಿಯಲ್ಲಿರೋ ಕೋಟೆನ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀನಿ. ಬನ್ನಿ, ನೆನಕ್ ತಡ ತೋರಿಸ್ತೀನಿ. ಇನ್ನು ಚನ್ನಗಿರಿ ಇತಿಹಾಸ ಹೇಳೋದಾದರೆ ಈ ಊರಿಗೆ 16 ಮತ್ತು 17ನೇ ಶತಮಾನದ ಇತಿಹಾಸವಿದೆ ಮತ್ತು 17ನೇ ಶತಮಾನದಲ್ಲಿ ಕೆಳದಿ ಸಂಸ್ಥಾನದಿಂದ ಆಳ್ವಿಕೆ ನಡೆಸಿಕೊಂಡಿತ್ತು. ಈ ಪ್ರದೇಶದ ಬೆಟ್ಟದ ಮೇಲೆ ಕೆಳದಿ ಚೆನ್ನಮ್ಮಳು ಕೋಟೆಯನ್ನು ಕಟ್ಟಿಸಿದ ನಂತರ ಚನ್ನಗಿರಿ ಎಂಬ ಹೆಸರು ಬಂದಿದೆ. ಇನ್ನು ಚನ್ನಗಿರಿ ಈ ಕೋಟೆ ಬಗ್ಗೆ ಹೇಳೋದಾದರೆ ಇದು ಬೇರೆಲ್ಲ ಕೋಟೆಗಳಿಗೆ ಹೋಲಿಸ್ಕೊಂಡ್ರೆ ಇದು ತುಂಬ ಸಣ್ಣದಾಗಿ ಕಾಣಿಸುತ್ತೆ. ಆಮೇಲೆ ಈ ಚನ್ನಗಿರಿ ಕೋಟೆ ಮಣ್ಣು, ಕಲ್ಲು ಮತ್ತು ಗಾರೆಯಿಂದ ಕಟ್ಟಲಾಗಿದೆ ಎಂದು ಹೇಳಲಾಗುತ್ತದೆ. ಕೆಳದಿ ರಾಣಿ ಚೆನ್ನಮ್ಮಗೂ ಮತ್ತು ಈ ಕೋಟೆಗೂ ಇರುವ ನಂಟೇನಪ್ಪ ಅಂದರೆ, ಕೆಳದಿ ರಾಣಿ ಚೆನ್ನಮ್ಮನವರು ಕ್ರಿಸ್ತ ಶಕ 1671ರಿಂದ 1698ರವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಆಗಿನ ಕಾಲದಲ್ಲಿ ಕೆಳದಿ ಸಂಸ್ಥಾನಕ್ಕೂ ಮತ್ತು ಮರಾಠರಿಗೂ ಯುದ್ಧಗಳು ನಡೆಯುತ್ತಿದ್ದವು. ಆದರೂ ಔರಂಗಜೇಬ್ನಿಂದ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದ ಶಿವಾಜಿಯ ಮಗ ರಾಜರಾಮನಿಗೆ ಕೆಳದಿ ಚೆನ್ನಮ್ಮ ಇಲ್ಲಿ ಆಶ್ರಯ ನೀಡಿದಳು ಮತ್ತು ಆ ಕಾರಣದಿಂದ ಔರಂಗಜೇಬ್ ಕೆಳದಿಯನ್ನು ಆಕ್ರಮಣ ಮಾಡಿದಾಗ ಆತನ ಸೈನ್ಯವನ್ನು ಯುದ್ಧ ಮಾಡಿ ಕೆಳದಿ ರಾಣಿ ಚೆನ್ನಮ್ಮ ಹಿಮ್ಮೆಟ್ಟಿಸುತ್ತಾಳೆ. ಅದು ಇದು ಇತಿಹಾಸನೇ ಸರಿ.
Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ಬಂದುಬಿಟ್ಟು ಚನ್ನಗಿರಿ ಫೋರ್ಟ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀನಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಇಲ್ಲಿ ಇಷ್ಟೆಲ್ಲ ಹೇಳ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇದು ಒಳ್ಳೆ ಕಂಟೆಂಟ್ನ ವೀಡಿಯೋಸ್ನ ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ.
ಬರ್ರಿ, ಕರ್ಕೊಂಡ್ ಹೋಗ್ತೀವಿ, ಕರ್ಕೊಂಡ್ ಹೋಗ್ತೀವಿ ಬರ್ರಿ. ಅಣ್ಣ, 10 ರೂಪಾಯಿ ಕೂತ್ರೆ.
ಇವಾಗ ಕೋಟೆ ಮೇಲೆ ನಿಮಗೆ ದೇವಸ್ಥಾನ ನೋಡೋಕ್ಕೆ ಸಿಗುತ್ತೆ. ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ, ಹಾಗೆ ಭೂತಪ್ಪ ದೇವಸ್ಥಾನ. ಬನ್ನಿ ಹೋಗಿ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬರೋಣಂತೆ. ಈ ಹುಡುಗರು Davanagere ನನ್ನ ಕರೆಸಿದಾರಂತೆ ವಿಡಿಯೋ ಮಾಡೋದಕ್ಕೆ. ನೋಡ್ರಿ ಹೆಂಗೆ ಡವ್ ಮಾಡ್ತಾರೆ. ಹಾಂ, ಸೊ ಗಾಯ್ಸ್, ಇಲ್ಲಿ ನಿಮಗೆ ಈ ಕೋಟೆದು ಕಂಪ್ಲೀಟ್ ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ.
ಓ, ಕರ್ಕೊಂಬರ್ರ.
ಚನ್ನಗಿರಿ ಕೋಟೆದ ಹಿಸ್ಟ್ರಿ ಹೇಳೋದಾದರೆ ಇದು ಬಂದುಬಿಟ್ಟು ತುಂಬ 17ನೇ ಶತಮಾನದಲ್ಲಿ ನಿರ್ಮಿತಗೊಂಡಿರುವಂಥ ಕೋಟೆ. ಸೊ ವೀರ ವನಿತೆಯರು, ನಮ್ಮ ನಾಡಿನ ವೀರ ವನಿತೆಯರು ಯಾರ್ಯಾರಪ್ಪ, ಒಂದು ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು. ಅದೇ ಸಾಲಿನಲ್ಲಿ ನಮ್ಮ ಕೆಳದಿಯ ಚೆನ್ನಮ್ಮನವರು ಕೂಡ ಬರ್ತಾರೆ. ಈ ಕೆಳದಿ ಚೆನ್ನಮ್ಮನವರು ಕಟ್ಟಿರುವಂಥ ಕೋಟೆಯನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋದಕ್ಕೆ. ಬನ್ನಿ, ಸುತ್ತಮುತ್ತ ಏನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಗೈಸ್, ಇಲ್ಲಿ ನಿಮಗೆ ಹೊಂಡ ನೋಡೋದಕ್ಕೆ ಸಿಗುತ್ತೆ. ನೀವು ನೋಡ್ಬೋದು, 17ನೇ ಶತಮಾನದಲ್ಲಿ ನಿರ್ಮಿತಗೊಂಡಿರುವಂತಹ ಹೊಂಡನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಗೈಸ್, ಕಾಣ್ತಾ ಇದೆನಾ? ಇದೇ 17ನೇ ಶತಮಾನದಲ್ಲಿ ನಿರ್ಮಿತಗೊಂಡಿರುವಂತಹ ಹೊಂಡ. ಬನ್ನಿ, ಹತ್ರದಿಂದ ತೋರಿಸ್ತೀನಿ ನಿಮಗೆ ನೋಡಿ. ಸೊ ಗೈಸ್, ಗೋಡೆ ನೋಡ್ತಾ ಇದ್ದೀರಲ್ಲ ನೋಡಿ, 17ನೇ ಶತಮಾನದಲ್ಲಿ ಕಟ್ಟಿರುವಂಥ ಗೋಡೆ ಈಗಲೂ ಎಷ್ಟು ಗಟ್ಟುಮುಟ್ಟಾಗಿದೆ. ಸೊ ನೀವು ನೋಡ್ಬೋದು ಗೈಸ್, ಇದಕ್ಕೆ ಎರಡು ಎಂಟ್ರೆನ್ಸ್ ಇರುತ್ತೆ. ನಾನು ಸ್ಟಾರ್ಟಿಂಗ್ ಮೆಟ್ಲು ತೋರಿಸಿದ ಅದೊಂದು, ಆಮೇಲೆ ಇದು ಬಂದುಬಿಟ್ಟು ಮೇನ್ ಎಂಟ್ರೆನ್ಸು ತೋರಿಸ್ತೀನಿ ಆಮೇಲೆ ನಿಮಗೆ. ಸೊ ಈಗ ಈ ಥರ ಹಿಂಗೆ ಬರಬೇಕು. ಸೊ ಇಲ್ಲಿ ಬಂದುಬಿಟ್ಟು ಕೋಟೆನ ನೋಡಿಬಿಟ್ಟು ಆಮೇಲೆ ದೇವರ ದರ್ಶನ ಮಾಡ್ಕೋಬೇಕು. ಬನ್ನಿ, ದೇವ್ರ ದರ್ಶನ ತೋರಿಸ್ತೀನಿ. ಸೊ ಗಾಯ್ಸ್, ಇವಾಗ ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು 17ನೇ ಶತಮಾನದಲ್ಲಿ ನಿರ್ಮಿತಗೊಂಡಿರುವಂತಹ ತೇರು. ಸೊ ನೀವು ನೋಡ್ಬೋದು, ಸ್ವಲ್ಪ ಇದಾಗಿದೆ, ಬಟ್ ಸ್ಟಿಲ್ ಇಂಥದ್ದೆಲ್ಲ ನಮಗೆ ನೋಡೋಕೆ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ಖುಷಿ.
Nimma Mane Huduga Balu.
Davangere ಭಾಳ ಜನ ಇದಾರಲ್ಲ, ಅದಕ್ಕೆ ಕೇಳಿದೆ.
ನೋಡಿಯಾ ವಜ್ರ? ಹೇಳಿದ್ರೆ ಈಗ ನೋಡ್ರಿ ಅಂತ. Nimma Mane Huduga Balu ಅಂತ ಲೇಡೀಸ್ ಅಪ್ಲೋಡ್ ಆಗುತ್ತೆ.
ಹಾಂ, ಅದಕ್ಕೆ ತೋರ್ಸೋಣ.
ಭಾಳ ಹಳೇದಣ್ಣ ಇದು.
ಸೊ ಇಲ್ಲಿ ಬಂದಿದ್ರು ಭಕ್ತಾದಿಗಳು. ಸೊ ದೇವಸ್ಥಾನದ ಹತ್ರ ಹೊಂಡನ ನೋಡ್ಬೋದು. ಈ ಹೊಂಡದೊಳಗೆ ಬೆಳ್ಳಿನ ತೇರಿದೆ ಅಂತೆ. ಸೊ ಅಲ್ಲಿ ಸ್ಟೆಪ್ಸ್ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹಿಡ್ಕೊಂಡು ನೀವು ಹೊಂಡನ ನೋಡ್ಬೋದು. ಸೊ.